ಬಡವರಿಗೆ ಶಕ್ತಿ ತುಂಬುತ್ತಾ ಇದ್ದಾರೆ ಬಡವರಿಗೆ ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ ನಾವು ಯಾವುದೇ ಜಾತಿ ಮಾಡಲಿಲ್ಲ ಯಾವುದೇ ಧರ್ಮ ಮಾಡಲಿಲ್ಲ ಈ ದೇಶದ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಮಹಿಳೆಯರು ಕಾರ್ಮಿಕರು ಇವರೆಲ್ಲರಿಗೂ ಕೂಡ ಇವತ್ತು ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಇದನ್ನ ಡಿ ಜೆಡಿಎಸ್ ನವರಿಗೆ ಸಹಿಸ್ಕೊಳ್ಳಾಗಲಿಲ್ಲ ಎಷ್ಟು ಹತಾಸರ ಆದ್ರು ಅಂತಂದ್ರೆ ನನ್ನ ಹೆಂಡತಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವಳಲ್ಲ ಯಾವತ್ತೂ ಕೂಡ ಹೊರಗಡೆ ಬಂದವಳಲ್ಲ ಅಂತ್ಯವಳನ್ನ ಇವತ್ತು ಬೀಜಿಗೆ ತಂದಿದಾರಲ್ಲ ಇದು ನ್ಯಾಯನ ನೀವು ಒಪ್ಕೊಳ್ಳಲಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನೀವು ಕೇಳಬೇಕಾಗ್ತದೆ ಯಾವತ್ತು ಕೂಡ ಬಂದವರಲ್ಲ ನಾನು ಏನ್ ತಪ್ಪು ಮಾಡಿದ್ದೀನಿ ನಿಮಗೆ ಐದು ಗ್ಯಾರಂಟಿಗಳು ಕೊಟ್ಟ ತಪ್ಪ ಅನ್ನ ಪಾಕೆ ತಪ್ಪ ಇಂದಿರಾ ಕ್ಯಾಂಟೀನ್ ಮಾಡ ತಪ್ಪ ಕ್ಷೀರ ಮಾಡು ತಪ್ಪ ಕ್ಷೀರಧಾರೆ ಮಾಡುತ್ತಪ್ಪ ವಿದ್ಯಾಶ್ರೀರಿ ತಪ್ಪ ಮಾತೃವ ಮಾತೃಪೂರ್ಣ ಕಾರ್ಯಕ್ರಮ ಜಾರಿಗೆ ತಗೊಂಡ ತಪ್ಪ ನೀವೇ ಹೇಳಿ ಏನ್ ತಪ್ಪು ಮಾಡಿದ್ದೀನಿ ನಾನು ಏನ್ ತಪ್ಪು ಮಾಡಿದ್ದೀನಿ ನಾನು ಯಾವುದೇ ತಪ್ಪನ್ನ ಮಾಡದೇ ಇದ್ರು ಕೂಡ ನನ್ನ ನನ್ನ ಮೇಲೆ ಕಪ್ಪು ಚುಕ್ಕಿಯನ್ನು ಇಡಬೇಕು ರಾಜಕೀಯವಾಗಿ ಹಡಿಬೇಕು ರಾಜಕೀಯವಾಗಿ ಹಣಬೇಕು ಸಿದ್ದರಾಮಯ್ಯನವರ ಸರ್ಕಾರ ಒಂದೇ ಒಂದು ಕಾರಣ ಏನಪ್ಪಾ ಅಂತಂದ್ರೆ ನಾನು ಹಿಂದುಳಿದ ಜಾತಿಗೆ ಸೇರಿದಂಥವನು